ನಿಮ್ಮ ಹೆಸರು?
ನಾನು Ashraf Charmadi, Ujire S D P I Ujire block ಸಮಿತಿ ಸದಸ್ಯ. ನಾವೀಗ ಚಾರ್ಮಾಡಿ ಗ್ರಾಮ ಪಂಚಾಯತಿಯ ಪರಿಸರದಲ್ಲಿದ್ದೀವಿ. ಕಳೆದ ಮೂರು ತಿಂಗಳಲ್ಲಿ ಜೆ ಜೆ ಎಂ ನೀರಿನ ಕೆಲಸ ಮಾಡುವಂತಹ ಬಡ ಕಾರ್ಮಿಕರು ಈ ಒಂದು ಪಂಚಾಯತಿಯ ಪರಿಸರದಲ್ಲಿ ಇಲ್ಲಿ ನಿಮಗೆ ಕಾಣಲಿಕ್ಕೆ ಕಾಣಲು ಸಾಧ್ಯವಾಗಿದೆ ನೋಡಿ, ಒಂದು ಏನು ಗುಡಿಸಲು ಮಾಡಿ ವಾಸ ಮಾಡ್ತಿದ್ದಾರೆ. ಇದು ಯಾವ ರೀತಿ ಅಂತ ಹೇಳಿದರೆ, ಇಲ್ಲಿಯ ಈ ಒಂದು ಕೆಲಸ ಮಾಡುವಂತಹ ಗುತ್ತಿಗೆದಾರರು ಇವರಿಗೆ ಇಲ್ಲಿ ತಂದು ಹಾಕಿದ್ದಾರೆ. ಇವರಿಗೆ ಈ ಬಡ ಕಾರ್ಮಿಕರಿಗೆ ಒಂದು ಏನು ಅವರಿಗೆ ರೂಮಿನ ವ್ಯವಸ್ಥೆ ಅವರು ಮಾಡಿಕೊಡ್ಬೇಕಿತ್ತು. ಅದನ್ನು ಏನು ಮಾಡದೆ ಈ ಒಂದು ಪಂಚಾಯತ್ ಪರಿಸರದಲ್ಲಿ ತಂದು ಹಾಕಿದ್ದಾರೆ. ಈ ಒಂದು ಪ ಈ ಒಂದು ಸಂದರ್ಭದಲ್ಲಿ ಇದಕ್ಕೆ ಸಂಬಂಧಪಟ್ಟಂಥ ಅಧಿಕಾರಿಗಳೊಂದಿಗೆ ಇಲ್ಲಿನ ಊರಿನವರೆಲ್ಲ ನಾವು ಮೊನ್ನೆ ಗ್ರಾಮ ಸಭೆ ನಡೆಯುತ್ತಾ ಅಲ್ಲಿಯೂ ಕೂಡ ಹೇಳಿದ್ದೀವಿ, ಇಂತಹ ಕಾರ್ಮಿಕರಿಗೆ ಆ ಒಂದು ಗುತ್ತಿಗೆದಾರರು ಅದಕ್ಕೆ ಬೇಕಾದಂಥ ವ್ಯವಸ್ಥೆಯನ್ನು ಮಾಡಿಕೊಡ್ಬೇಕಂತ. ಆದರೂ ಕೂಡ ಅವರು ಮೂರು ಮೊನ್ನೆ ಗ್ರಾಮಸ್ಥದಲ್ಲಿ ಗ್ರಾಮ ಎಲ್ಲ ಗ್ರಾಮಸ್ಥರು ಒಟ್ಟಾಗಿ ಅವರು ಹೇಳುವಾಗ ಮೂರು ದಿವಸದ ಭರವಸೆಯನ್ನು ಕೂಡ ಕೊಟ್ಟರು. ನಾವು ಇಲ್ಲ ಮೂರು ದಿವಸದಲ್ಲಿ ತೆಗಿಸ್ತೀವಿ, ಅದಕ್ಕೆ ಬೇಕಾದಂಥ ಒಂದು ಪರ್ಯಾಯ ವ್ಯವಸ್ಥೆಯನ್ನು ಮಾಡ್ತೀವಿ ಅಂತ ಹೇಳಿದರು. ಆದರೆ ಇದುವರೆಗೆ ಮಾಡಲಿಲ್ಲ. ಇವತ್ತು ಕೂಡ ನಾವು ಪಿ ಡಿ ಅವರ ಹತ್ರ ಕೇಳುವಾಗ ಹೇಳಿದ್ರು, ಇಲ್ಲ ನಾವು ತೆಗಿಸ್ತೀವಿ ಅಂತ. ಇದುವರೆಗೆ ತೆಗಿಸಲಿಲ್ಲ. ಮೊನ್ನೆ ಗ್ರಾಮ ಸಭೆಯಲ್ಲಿ ಕೂಡ ಎಲ್ಲ ಗ್ರಾಮಸ್ಥರು ಸೇರಿ ಹೇಳುವಾಗ ಅವರು ಭರವಸೆ ಕೊಟ್ಟರು, ಪಿ ಡಿ ಅವರು ಮತ್ತು ಅಧ್ಯಕ್ಷರು ಏನಂತ ಹೇಳಿದರೆ, ನಾವು ಇದು ಮೂರು ದಿನಗಳಲ್ಲಿ ತೆಗಿಸ್ತೀವಿ ಅಂತ. ಇದುವರೆಗೆ ತೆಗಿಸಲಿಲ್ಲ. ಯಾವ ರೀತಿ ಅಂತ ಹೇಳಿದರೆ, ಇವರು ಈ ಒಂದು ಏನು ಇಲ್ಲಿ ಗುಡಿಸಲು ಏನು ಹಾಕಿದ್ದಾರೆ, ಇವರಿಗೆ ಕರೆಂಟು ವ್ಯವಸ್ಥೆ ಅಂದರೆ ವಿದ್ಯುತ್ ವ್ಯವಸ್ಥೆ ಕೂಡ ಈ ಒಂದು ಪಂಚಾಯತ್ ವತಿಯಿಂದ ಮಾಡಿದ್ದಾರೆ. ನಿಮಗೆ ಅಲ್ಲಿ ಕಾಣಲಿಕ್ಕೆ ಸಾಧ್ಯವಾಗಿ ಬಂದು ನೋಡಿ, ಈ ರೀತಿಯಾದಂಥ ಒಂದು ಒಂದು ಪರಿಸ್ಥಿತಿಯಾಗಿದೆ ನಮ್ಮದು ಚಾರ್ಮಾಡಿ ಗ್ರಾಮ ಪಂಚಾಯತ್. ನಾವು ಇದಕ್ಕೆ ಇವಾಗ ಏನಂತ ಏನಾಗಿದೆ ಅಂತ ಹೇಳಿದರೆ, ಎಲ್ಲ ಜನರನ್ನು ಸೇರಿಸಿ ನಾವು ಈ ಇದು ಏನು ತೆಗಿಲಿಲ್ಲ ಅಂತ ಹೇಳಿದರೆ, ಎಲ್ಲ ಜನರನ್ನು ಸೇರಿಸಿ ನಾವು ಇಡೀ ಗ್ರಾಮಸ್ಥರನ್ನು ಸೇರಿಸಿ ಇಲ್ಲೊಂದು ದೊಡ್ಡ ಒಂದು ಪ್ರತಿಭಟನೆ ಅಥವಾ ನಾವು ಪಂಚಾಯತಿಗೆ ಮುತ್ತಿಗೆ ಹಾಕುವಂತಹ ಎಲ್ಲ ಕಾರ್ಯಕ್ರಮವನ್ನು ನಾವು ಈಗ ರೂಪುಗೊಳಿಸ್ತೀವಿ. ನಮ್ಮ ಚಾರ್ಮಾಡಿ ಇಲ್ಲಿಯ ಗ್ರಾಮ ಪಂಚಾಯತ್ ಸದಸ್ಯರಾದ ಸಿದ್ದಿಕ್ ಯು ಪಿ ಅವರಿದ್ದಾರೆ. ಹೇಳಿ ಸಿದ್ದಿಕ್ ಅವರೇ.
ಹೇಳಿ ಸರ್, ನೀವು ಹೇಳಿ.
ಮೊನ್ನೆ ಇಪ್ಪತ್ತೆರಡನೇ ತಾರೀಕು ನಮ್ಮ ಗ್ರಾಮ ಪಂಚಾಯತಿಯಲ್ಲಿ ಗ್ರಾಮ ಸಭೆಯನ್ನಾಗಿದೆ. ಅವತ್ತು ಗ್ರಾಮದ ಎಲ್ಲರೂ ಕೂಡ ಇವರಿಗೆ ಮೂಲ ಸೌಕರ್ಯಗಳಿಲ್ಲ, ಏನು ಈ ಕಾರ್ಮಿಕರನ್ನು ತಂದಿಲ್ಲಿ ಹಾಕಿದ್ದಾರೆ, ಈ ಕರೆಂಟ್ ಕೊಟ್ಟಿದ್ದಾರೆ, ಮತ್ತು ಸಣ್ಣ ಮಕ್ಕಳು ಇಲ್ಲಿ ಆಡ್ತಾ ಇದ್ದಾರೆ. ಬೆಳಿಗ್ಗೆ ಒಬ್ಬರು ಪಂಚಾಯತಿಗೆ ಬರುವಾಗ ಅವರಿಗೆ ಒಂದು ಲೇಡೀಸಿಗೆ, ಮಹಿಳೆಯರಿಗೆ ಪಂಚಾಯತಿಗೆ ಬರಲಿಕ್ಕೆ ಆಗ್ತಾ ಇಲ್ಲ. ಯಾಕೆ ಅಂತ ಹೇಳಿದರೆ ಇಲ್ಲೇ ಸ್ನಾನ ಮಾಡ್ತಾ ಇರ್ತಾರೆ, ನೀವು ನೋಡಿರ್ಬೋದು ಈಗಾಗಲೇ.
ಅದೇ ರೀತಿ ಕರೆಂಟ್ ಒಳಗಡೆ ಇವರು ಕೊಟ್ಟಿದ್ದಾರೆ, ಕಲೆಕ್ಷನ್ ಕೊಟ್ಟಿದ್ದಾರೆ. ಅದನ್ನೇನಾದರೂ ಮಕ್ಕಳು ಮುಟ್ಟಿದರೆ ದೊಡ್ಡ ಅನಾಹುತ ಆಗ್ಬೋದು. ಇಲ್ಲೇ ಬೆಂಕಿ ಹಾಕಿದ್ದಾರೆ, ನೀವು ನೋಡಿರ್ಬೋದು. ಪಕ್ಕದಲ್ಲೇ ಗ್ಯಾಸ್ ಇಟ್ಟಿದ್ದಾರೆ. ಮತ್ತು ಸಾಯಂಕಾಲ ಆದರೆ ಇವರಿಗೆ ಬೇರೆಯೇ ಇವರು ಇದು ಮಾಡ್ತಾ ಇರ್ತಾರೆ. ಇಲ್ಲಿ ಯಾವುದೇ ಒಂದು ಸೇಫ್ಟಿ ಇಲ್ಲ ಇವರಿಗೆ. ಇಲ್ಲಿ ನೋಡಿ, ನಿಮ್ಗೆ ನೋಡಿರ್ಬೋದು, ನಮ್ಮ ಪಂಚಾಯತಿ ದೊಡ್ಡ ಸಭಾಂಗಣ ಇದೆ. ಇದರ ಒಳಗಡೆ ಅವರಿಗೆ ಮಹಿಳೆಯರಿಗೆ ಮಕ್ಕಳಿಗೆ ವ್ಯವಸ್ಥೆ ಮಾಡ್ಬೋದಿತ್ತು. ಆದರೆ ನಮ್ಮ ಈ ಪಂಚಾಯತಿಯ ಅಧ್ಯಕ್ಷರು ಇರ್ಬೋದು, ಪಿ ಡಿ ಅವರು ಇರ್ಬೋದು, ಅವರು ಯಾವುದು ಕೂಡ ಇದರ ಬಗ್ಗೆ ಗಮನನೇ ಹರಿಸಲಿಲ್ಲ. ಅವರಿಗೆ ಏನು ಬೇಕು ಅಂತ ಹೇಳಿದರೆ ನಮ್ಮ ಕೆಲಸ ಪಂಚಾಯತಿದಾದರೆ ಆಯಿತು ಅಂತ ಅವ್ರು ಹಾಕಿದ್ದಾರೆ ಇಲ್ಲಿ. ಆದರೆ ನಮ್ಮದು ಕಳಕಳಿ ವಿನಂತಿ ಏನಂತಂದರೆ, ಇವರಿಗೆ ಏನು ಮೂಲ ಸೌಕರ್ಯ ಇದೆ ಅದನ್ನು ಕೊಡದೆ ಇಲ್ಲಿ ಈ ಪಾಪ ಬಡವರಿಗೆ, ಬಡಪಾಯಿ ಇವರು ಅಲ್ಲಿಂದ ಕೆಲಸಕ್ಕೋಸ್ಕರ ಬಂದಿದ್ದಾರೆ ಇವರು, ಇವರನ್ನು ಈ ರೀತಿ ಮಾಡುವಂಥದ್ದು ಸರಿಯಲ್ಲ. ಇವರಿಗೆ ಬದಲಿ ವ್ಯವಸ್ಥೆ, ಒಂದು ಲಾಡ್ಜಿನ ವ್ಯವಸ್ಥೆ, ನಾವು ಬೇರೆ ಏನು ವ್ಯವಸ್ಥೆ ಅದನ್ನು ಮಾಡಿಕೊಡ್ಬೇಕು ಇವರು. ಮೂರು ದಿನದಲ್ಲಿ ನಾವು ಆ ವ್ಯವಸ್ಥೆ ಮಾಡಿಕೊಡ್ತೇವೆ ಅಂತೇಳಿ ಇಲ್ಲಿ ತನಕ ಮಾಡಲಿಲ್ಲ ಇವರು.